ಓಂ ಶ್ರೀ ಗುರುದೇವಾಯ ನಮಃ. SJ gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಅಳಿಗಾಡಂಗ ಇಲ್ಲ ಆಕಿನ ಬ್ಯಾಲೆನ್ಸ್ ಹಿಡ್ಕೊಂಡು ಬಿಡ್ತೈತೆ ಅದು. ಎಲ್ಲ ಮಳಿ ನೀರ, ಸೂರದ ನೀರ, ನಿನ್ನ ಹೇತ ನೀರ, ಉಚ್ಚಿ ಹೋದ ನೀರ ಎಲ್ಲ ಹರ್ಕೋತ ಹರ್ಕೋತ ಹೋಗಿ ಹಳ್ಳಕ್ಕೆ ಹೋದ. ಹಳ್ಳ ಹರ್ಕೋತ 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 ಎಲ್ಲಿ ಹೋತು?
ಹೊಳಿಗೆ ಹೋತು.
ಹೊಳಿಗೆ ಹೋತು. ಹೊಳಿ ಹರ್ಕೋತ ಹರ್ಕೋತ ಎಲ್ಲಿ ಹೋತು?
ಸಮುದ್ರ.
ಸಮುದ್ರಕ್ಕೆ ಹೋತು. ಸಮುದ್ರ ಹರ್ಕೋತ ಹರ್ಕೋತ ಎಲ್ಲಿ ಹೋತು?
ಎಲ್ಲಿ ಸಮುದ್ರ ಇಲ್ಲ.
ಹಂಗ ಎಲ್ಲ ದೇವತೆಗಳ ಸಮೂಹ ಶಕ್ತಿ, ಎಲ್ಲ ದುಷ್ಟಗ್ರಹಗಳ ಸಮೂಹ ಶಕ್ತಿ, ಶಿಷ್ಟರ ಶಕ್ತಿ, ಸಾಧುಗಳ ಶಕ್ತಿ, ಸಜ್ಜನರ ಶಕ್ತಿ, ಪತಿವ್ರತೆಯ ಶಕ್ತಿ ಸಮಾನವಾಗಿರುವಂಥ ಶಕ್ತಿ ರೂಪಿಣಿ ಜಗನ್ಮಾಯಿ ಮಹಾಕಾಲಿ.
ಮಹಾ.
ಆಕಿನ ಒಬ್ಬನ ಆರಾಧನೆ ಮಾಡ್ರೆ ಸಾಕು, ನಿಂಗೆ ವಿಶ್ವ ನಿನ್ನ ಕೈಯಾಗಿರ್ತೈತಿ. ಸಮುದ್ರಕ್ಕೆ ಹೊರ ಸಾಕಲ್ಲ ಮತ್ತೆ
ಸಾಕು, ಎಲ್ಲ ಹಳ್ಳ ಕೊಳ್ಳ ಹೊಳಿ ಎಲ್ಲ ಇಲ್ಲೇ ಬಿಟ್ಟು.
ಎಲ್ಲ ಅಲ್ಲೇ ಇರ್ತೈತಿ. ಅದಕ್ಕೆ ಇಲ್ಲಿ ಬೇಕಿನ ಮಾಡ್ರೆ ಸಾಕು. ನಮ್ಮ ಗುರುಗಳು ಅವನೇ ಹೇಳ್ತಿದ್ರು, ರಾಮಕೃಷ್ಣ ಪರಮಹಂಸರ ಆಕಿನ ಪೂಜೆ ಮಾಡಿರ್ತೈತಿ.
ಹಾಂ.
ಹಿಂಗೆ ಇವು ಕೆಲವೊಂದು ಕಾರಣಗಳು ಬಂದಿದ್ದಾರೆ. ನಿಮ್ಗೆ ನಾನು ಶರಣಾರ್ಥಿ, ನಾನು ಯಾವತ್ತು ಕೂಡ ಮಾತಾಡಿದ್ದೇನೆ, ಕ್ಷಮ ಮಾಡ್ರಿ.
ಏನ್ರಪ್ಪ.
ಪಾದ ನೋಡ, ಅವನ್ ಬಿಟ್ಟು ಯಾವ ಪಾದ ಇಲ್ಲಪ್ಪ. ನಿರ್ಮಲವಾದ ಸ್ವರೂಪಕ್ಕಿರ್ರಿ. ಒಳ್ಳೆ ಬರೋದಿಲ್ಲ ತಮ್ಮ ಮಾನವ ಜನ್ಮ, ಎಚ್ಚರ ಬಾಯಿ ಇರಬೇಕು. ಇನ್ನು ಮುಂದೆ ನಿಂಗೆ ಅವನವನು ఏంటి ಮಾತಾ ಕೇಳಬಾರ್ದು. ನಾವು ಕಡ್ತಾವ್ ಬಿಡ್ಯಾಕ ಬರಕತ್ತ ಅವರು
ಅವರು ವೀರಶೈವ ಬೇರೆ ಲಿಂಗಾಯತ ಬೇರೆ ಅಂತಾರಲ್ರಪ್ಪ, ಈಗ ಒಂದು ಗದ್ದಲ ಹಿಡ್ಸ್ಯಾರ.
ಹಡ್ಸೋ ಬಿಡ ಅವ್ರು. ಅವನು ನೋಡ, ಈ ನಂದು ಕೇಳ್ತೆ ಒಂದೇ ಮಾತು ಹೇಳ್ತಾ, ಹಡ್ಸ್ಬೇಡ ಅವ್ನು ತೊಗೊಂಡು ಏನು ಮಾಡ್ತಿ? ನೀನ ಲಿಂಗ ಆಯ್ತಾ, ನೀನ ಲಿಂಗ, ನೀನ ಲಿಂಗ ಆಯ್ತು. ಹ್ಞೂ ಆಯ್ತು. ನಾವೇನು ನಮ್ಮ ತಾಯಿ ಹೊಟ್ಟಿಂದ ತುಲ್ಲಿನಿಂದ ಬಂದೇವಲ್ಲ, ಯೋನಿ ಲಿಂಗದಿಂದ ಆಯಾ ಥರ ಲಿಂಗದಿಂದ ಆಯಾ ಥರ ನಾವು ಅಲ್ಲಿಂದ ಬಂದೇವಲ್ಲ, ಅದಕ್ಕೆ ನಾವು ಲಿಂಗಾಯತರು.
ನಾವು ಲಿಂಗಾಯತರು.
ಇನ್ನು ಮ್ಯಾಲಿನ ತಳಗೆ ಬಿದ್ದಿನೋ ಅವ್ರು ಹಡ್ಸವ್ರಲ್ಲ, ಅವ್ರು ಏನು ರೊಕ್ಕ ಬೇಕಾಗಿದಾವ, ಹೊಲ ಬೇಕಾಗೈತಿ, ಮನಿ ಬೇಕಾಗೈತಿ, ಅವ್ರು ಕೇಳೋರಲ್ಲ ಹಂಗೆ.
ಎಲ್ಲ. ಹಲೋ.
ಈಗ ಒಟ್ಟು 5 ಮಂದಿ ಜಗದ್ಗುರುಗಳು ಒಕ್ಕಟ್ಟಾಗ್ಯಾರ ಮೊನ್ನೆ ಒಂದು ಕಾರ್ಯಕ್ರಮದಾಗ.
ಯಪ್ಪ, ಒಂದು ಜಗತ್ತ ಎಷ್ಟು ಗುರುಗಳ? ಐದು ಜಗತ್ತದಾವೇನ? ಒಂದು ಜಗತ್ತ, ಅದಕ್ಕೆ ಎಷ್ಟು ಮಂದಿ ಗುರುಗಳ? 5 ಮಂದಿ ಗುರುಗಳು ಜಗತ್ ಗುರುಗಳು ಅದಾವ.
ಜಾಗ.
ಹ್ಞೂ ನೋಡಿ ಹೇಳ, ಬಸವೇಶ್ವರಿಗೆ ಇನ್ನೂ ಯಾವ ಮಗ ಜಗದ್ಗುರು ಅಂದಿಲ್ಲ.
ಹ್ಞೂ.
ಏನು ಅಂದ್ರೆ ಅವಾಗ ನಮ್ಮ ಅಣ್ಣ ಬಸವಣ್ಣ ಏನಂದ್ರು?
ನಮ್ಮ ಅಣ್ಣ ಬಸವಣ್ಣ.
ಅನ್ನ ಬಸವಣ್ಣ.
ಅನ್ನ ಬಸವಣ್ಣ.
ಏನು ಜಗದ್ಗುರು ಬಸವಣ್ಣ
ಭಕ್ತಿ ಭಂಡಾರಿ ಅಂತ.
ಇರವಲ್ಲ ಯಾಕ ಬಂಡಾರ ಇರಲ್ಲ, ಬ್ಯಾಡ ಅನ್ನಂಗಿಲ್ಲ.
ಹಾಂ.
ಅವ್ರ ಜಗದ್ಗುರು ಅನ್ನಿಲ್ಲ, ಅನ್ಸ್ಕೊಳ್ಳಿಲ್ಲ.
ಹಾಂ.
ನಮ್ಮ ಅನ್ನ ಬಸವಣ್ಣ,
ನಮ್ಮ ಅಣ್ಣ ಬಸವಣ್ಣ.
ಅನ್ನ ಬಸವಣ್ಣ.
ಹ್ಞೂ.
ಸ್ವಲ್ಪ ತಳಗಿಳಿದ ಮ್ಯಾಲೆ ಬರ್ಬೇಕಪ್ಪ, ಗೊತ್ತಾಕೈತಿ.
ಹ್ಞೂ.
ಎಲ್ಲಕ್ಕೂ ನೆಲಿ ಐತೆ.
ಹಾಂ.
ನೀರು ಭೂಮಿ ಕಾಣಂಗಿಲ್ಲ ಖರೆ, ನೀರು ಕಾಣಕೈತೆ. ನೀರಿನ ತಳಗ ಹಾರ ಭೂಮಿ ಹತ್ತೈತೆ.
ಹ್ಞೂ.
ತಳಗಿಳ್ಕೊ ನಿನ್ನ ಒಳಗೆ ನೀ ತಿಳಿದ್ರೆ ಅಲ್ಲಿ ಐತಿ ಭೂಮಿ, ಅಲ್ಲಿ ಐತಿ ಶಿವ, ನಿನ್ ಕಾಣಿಸ್ತಾವ.
ಹ್ಞೂ.
ಕೂಡ್ರಪ್ಪ. ಎಷ್ಟು ಮಕ್ಕಳು ಹಾಡ್ತೀರಿ?
ಮೂರು.
ಮೂರು. ಎಷ್ಟು ಹೆಂಡ್ತಿ ಅದಾವ?
ಒಂದ್ರಿ.
ಒಂದು. ಸಾಕು, ಒಂದು ರಗಡ ಆಕೈತಿ. ಒಂದು ಟ್ರಿಪ್ ತೆಗೆದ ಹರ್ಸು ಒಂದು ವಾರ ತಕ ಮಾತಾಡಂಗಿಲ್ಲ. ಹಿಡಿದು ಜಗ್ಗಾಡ್ರು ಹೇಳೋದಿಲ್ಲ. ಹ್ಞೂ ಆಯ್ತಲ್ಲ. ಅದಕ್ಕೆ ಒಂದು ಟ್ರಿಪ್ ಕಲ್ಕೋರಿ ಅದನ್ನು. ಶಾಸ್ತ್ರ ಆರು ಅಂತ. ಮೊದಲನೇ ಶಾಸ್ತ್ರ ಕಾಮಶಾಸ್ತ್ರ, ಮೊದಲನೇ ಶಾಸ್ತ್ರ ಕಾಮಶಾಸ್ತ್ರ, ಕೋಕಶಾಸ್ತ್ರ, ರತಿವಿಹಾರ ಶಾಸ್ತ್ರ, ಖಗೋಳಶಾಸ್ತ್ರ, ಅರ್ಥಶಾಸ್ತ್ರ, ಪಾಕಶಾಸ್ತ್ರ. ಮತ್ತು ಅದನ್ನು ತಿಳಿಲಿಲ್ಲ ಹೆಂಗೆ ಮಾಡವ? ನಿಂಗೆ ತುನ್ನೆ ಎಲ್ಲರೂ ಹೆಂಗೆ ಮಕ್ಕ ಹಿಡ್ಯಾವ? ಏನು ಹೆಂಗೆ ಏನು ಮಾಡ್ತಿ? ತಬಕಸ್ತ್ರ ಬೆಬ್ಬಟ್ಲ ಒತ್ತಿ ಹೇಳ. ಅದು ಬೇಡಿ ಬೇಡಿ, ಸಾಮಾನ್ಯ ವಿಷಯ ಅಲ್ಲ ಅದು. ಎಲ್ಲರಿಗೂ ಬರೋದಿಲ್ಲ ಅದು. ಭಾಳ ಮಂದಿ ಹೊಡ್ಸಿ ಮಕ್ಕಳು ನಪುಂಸಕರು ಅದಾರ, ತುನ್ನೆ ಇರಂಗಿಲ್ಲ ಅವ್ರಿಗೆ, ಇದ್ರು ದಗದ ಮಾಡಂಗಿಲ್ಲ ಅದು. ಪುರುಷತ್ವ ಅಂತ ಹೇಳಿದಾರ, ಪರಮಪುರುಷ ಅಂತ ಕರೆದಾರ ಅವಾಗ. ಅವಾಗ ದೇವರಿಗೆಲ್ಲ ನೀನ ಪರಮಪುರುಷ, ಪುರುಷತ್ವ ಉಳ್ಳ ಅವ. ಗಡಿಗ ಸುಳಿ ಮಗ ಅವನೇ ಹೇಳ್ತಾನ ಅಡ್ಸಿ ಮಗ.
ಹ್ಞೂ.
ಒಂದು ಸ್ವಲ್ಪ ಬೇದಂಗೆ ಬೇದಂಗೆ ಮಾತಾಡ್ತಾನೆ ನಂಬಲ್ಲ. ನೀನು ಹೆಂಗೆ ಮಾತಾಡವ? ಕುಂಬಳಕಾಯಿ ಸಣ್ಣ ಐತೆ ತಗೊಂಡು ಮಲ್ಲಕ ಕುಂಬಳಕಾಯಿ ಸಣ್ಣ ಇರ್ತೈತಿ ಅಪ್ಪ, ಇಟ ಇರ್ತೈತಿ. ನುಡಿ ಒಳಗೆ ಆಡಿ ನಡೆಯದಿದ್ದರೆ ಕೆಡವು ಮೂಗಕ್ಕೋಗಿದೆ ಬಿಡುನು ನಮ್ಮ ಕೂಡಲ ಸಂಗಮ. ನುಡಿ ನುಡಿ ಸತ್ಯವಾದ ಹಾದಿ ಹಿಡಿ, ನೀನು ನುಡ್ದಂಗ ನಡಿ, ಸತ್ಯವಾದ ಹಾದಿ ಹಿಡಿ. ಗಡಬಡಿಸಬೇಡ, ದುಡುಕಬೇಡ, ಮಿಡುಕಬೇಡ. ಮೃಡ ನಿನ್ನೊಳಗೆ ಅಡಿಗೆವನು ಎಲ್ಲಿ ಹೋಗಬೇಡ. ಮೃಡ ನಿನ್ನೊಳಗೆ ಅಡಿಗೆನು ಎಲ್ಲಿ ಹೋಗಲು ಬೇಡ. ಎಲ್ಲೋ ಹೋಗೋದೈತಿ ಸರ್.
ಆ ಗಾಡಿ ಹಂಗೆ ಬಂದು ಹೋಯ್ತು.
ಇದ್ದೇ ಆ ಕಡೆ ಏನು ಇದು ಇದು ಮುಗಿವಾತಲ್ಲ.
ಇಲ್ಲಿ
ಈ ಸಾಹಿತ್ಯ ಮುಗಿದ ಹೆಂಗೆ ಗಂಟು ಕಟ್ಟಾವ ಅದನ್ನ.
ಹೋಗಿ ಬರ್ರಿ, ಹೋಗಿ ಬರ್ರಿ.
ಆಯ್ತು, ಹೋಗೋದನ. ಹಂಗ ಅದ. ನೀ ಹೆಂಗದಿ, ನಿನ್ನ ಹಂಗ, ನಿನ್ನ ಹೆಂಡ್ತಿ ಹಂಗದ, ನಿನ್ನ ಹೆಂಡತಿ ಹಂಗದ, ನಿನ್ನ ಮಕ್ಳು ಹಂಗದ, ನಿನ್ನ ಮಕ್ಳು ಹಂಗ.
ಇಲ್ಲ.
ಫರ್ಕ್ ಐತಿ, ಫರ್ಕ್ ಮಾಡ್ತಿ. ಅದಕ್ಕೆ ತಿಳಿತಮ್ಮ, ಈ ಜನ್ಮ ಅಳಿಯೋದ್ರೊಳಗ ಏನು ತಿಳ್ಕೊ. ಒಂದು ಸಣ್ಣ ರಾಜಗಿರಿ ಕಾಳಿನ ಒಳಗ 10 ಫೂಟ್ ಗಿಡ ಐತಿ. ರಾಜಗಿರಿ ಕಾಳು ನೋಡಿದಿಲ್ಲೋ?
ನೋಡಿ.
ಹಿಂಗೆ ಹಿಡ್ಕೊಂಡು ಹಿಂಗೆ ಹೇಳಕ್ ಹೊಂಟ್ರೆ ಗಾಳಿ ಹಾರಿ ಹೋಗ್ತೈತಿ. ಇದ್ರಾಗ 10 ಫೂಟ್ ಗಿಡ ಐತಿ.
ಐತೆ ಐತೆ.
ಐತಿಲ್ಲ?
ಐತೆ ಐತೆ.
ಒಂದು ಜೋಳ ಕಾಳು ಒಳಗೆ 15 ಫೂಟ್ 20 ಫೂಟ್ ಆಗೋಟು ದಂಟಿನ ಗಿಡ ಐತಿ.
ಐತೆ ಐತೆ.
ಜೋಳ ಕಾಯಿನಾಗ ಐತಲ್ಲ, ಕಾಣಕತೈತಿ.
ಐತೆ.
ಮತ್ತು ಹೆಂಗೆ ಆತದ?
ಹಾಕಿ ನೋಡಿದಾಗ ಗೊತ್ತಾಗುತ್ತೆ.
ನೆಲದಾಗ ಹಾಕಿದ ಅದಕ್ಕೆ ಸಂಸ್ಕಾರ ಬೇಕು.
ಹಾಂ.
ಅದಕ್ಕೆ ಶಿವ ಅದಾನ, ಶಿವ ಅದಾನ, ದೇವ್ರ ಅದಾನ, ದೇವ್ರ ಅದಾನ. ಜೋಳ ಕಾಲ್ನಾಗ 10 ಫೂಟ್ ದಂಟ ಐತೆ, ಐತಲ್ಲ, ಅದನ್ನು ಮಾಡಲ್ಲ ಏನಾರೇ.
ಮಾಡಿದಾಗ ಗೊತ್ತಾಗ್ತದೆ.
ಭೂಮ್ಯಾಗ ಹಾಕ್, ಹಸಿಯಾಗ ಹಾಕ್, ಒಂದ್ ಜರ ಮುಚ್ಚಿ ಬಿಡ, ಒಂದು ವಾರ 10 ಫೂಟ್ ದಂಟು ಬರೋದಿಲ್ಲ. ಒಂದಕ್ಕೆ ಮೊಳಕೆ ಬರ್ತದೆ.
ಮೊಳಕೆ.
ಮೊಳಕೆ ಸೊಳಕಿ ನಳಿಕೆ. ಆ ಮೊಳಕೆ ಒಳಗನ ಪಳಿಕೆ ಐತಿ. ಮೊದಲು ಬೀಜ ಐತೆ, ಬೊಮ್ಮಕಾಯಿ ಬೀಜ ಒಡೆದ ಪೆಟ್ಟಿಗೆ ಅದ್ರ ನಡು ಒಂದು ಸಣ್ಣ ಮೊಳಕೆ ಐತಿ.
ಹಾಂ.
ಒಡೆದು ನೋಡಲ್ಲ.
ಐತಪ್ಪ.
ಆ ಮೊಳಕೆ ಮೊಳಕೆ ದೊಡ್ಡದಾತಂದ್ರೆ ಒಂದ ಶೇಂಗಾ ಕಾಳು ಹಾಕಿದೆವು, ಯಪ್ಪ ಎಷ್ಟು ಕಾಯಿ ಆಗಿದಾವ ಯಾರಿಗೆ ಗೊತ್ತದ.
ಐತಪ್ಪ.
ಇನ್ನೂ ಸಾಕಾಗ ಗೊತ್ತ ಏನು ಬೊಮ್ಮಕ್ ಬೆಳಿಲಿಲ್ಲ, ಏನು ಶೇಂಗಾನ ಆಗಲಿಲ್ಲ ನಮಗೆ.
ಹಾಕಿದ್ರು ಹಾಕಿದ್ರು ಒಂದೊಂದು ಆರಾಮ್.
ಹೇಳೋ ಹೇಳೋ, ಒಂದ ಕಾಲಿಗೆ 3 ಗಂಟೆ ಅದಾವ ನೋಡಿ. ಒಂದ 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 ದಂಟಿನ ಒಂದ ಕಾಲಿನಾಗ 3 ಕಾಲು ಅದಾವ. ನೀ ಒಂದ ಹಾಕಿದ್ಯಾ, ಒಂದಾದ ಮತ್ತೆ ಬಳ್ತು ಮಿಂತಾವ ಎಷ್ಟು 3 ಆಗಿದಾವ ಯಾರಿಗೆ ಗೊತ್ತ. ನಿಮ್ಮ ಕಾಲು ಬೀಳ್ತೈತಿ, ಹಿಡ್ಕೊಂಡು ಹೋಗ್ತದೆ. ಸಾವಂತೂ ಐತೆ, ಹಂಗೈತೆ ಆಮಲ ಬರಕ್ಕಿಂತ ಮೊದಲ ಈಗ ಐತೆ, ಬರೋದಿಲ್ಲ ಅದೇ. ನಿನ್ನ ಒಳಗೆ ಹರ್ಸು ನೀನ ಸಾಯ್ತಿ, ಮತ್ತೆ ಹುಟ್ಟಿದವ ಯಾವ ಮಗ ನೀನಲ್ಲ. ಹುಟ್ಟಿದವು ನೀನ, ಸಾಯಾವ ನೀನ, ಇದ್ದವು ನೀನ, ಹೋಗ್ಕೊಳವು ನೀನ, ಬಡ್ಕೊಳವು ನೀನ, ಎದ್ದು ಹೋಗವು ನೀನ, ಬಂದು ಕುಂಡ್ರವು ನೀನ. ಯಾರು ಏನು ಹೇಳವ ಕೊಡ್ತವ್ರ ವ್ಯವಹಾರ ಐತಿ. ಸನ್ಯಾಸ ಅಂದ್ರೆ ಏನ? ನ್ಯಾಸ ಅಂತ ಹೇಳ್ತಾರೆ. ನ್ಯಾಸ, ಸನ್ಯಾಸ. ಆರನ್ನ ಹಾಳು ಹಾಳು ಯಾವ ಮಾಡಿದಲ್ಲ ಅದ್ರಾಗ ಇದ್ದೂ ಇಲ್ದಂಗ ಅದಲ್ಲ ಅವ ಸನ್ಯಾಸಿ. ಓನಕೋ ಕಾಮ ಕ್ರೋಧ ಮದ ಮತ್ಸರ ಮೋಹ ಲೋಭ. ಸಾಧು ಸಾ 1 2 3 4 5 7.
6, 6.
ಈ ಆರನ್ನು ಯಾವ ಅಳದಲ್ಲ, ತಿಳಿದ ಅಳದಲ್ಲ, ಅವನು ಸಾವು. ಕೆಂಪಂಗಿ ಬ್ಯಾಡ, ಕೈ ಗಿಕ್ಕಿ ಅಂಗಿ ಬ್ಯಾಡ, ಕಿಟಿಪಿ ಟಿಬಿಕಿ ಅಂಗಿ ಬ್ಯಾಡ, ಈ ಅಂಗೇನ ಬ್ಯಾಡ, ಹೊಡ್ಸೋದು ಅರಿವಿನ ಬ್ಯಾಡ. ದಿಗಂಬರ ಅದಾರ ಅವ್ರು ಸ್ವಾಮಿಗಳು ಐತನೋ ಏನು ಮನುಷ್ಯ ಐತೆ ಅವರಿಗೆ.
ಸ್ವಾಮಿಗಳು.
ದಿಗಂಬರ ಸ್ವಾಮಿಗಳ್ರಿ ಕೆಂಪಂಗಿ ಹಾಕೊಂಡಾನೇನು, ಹಣ್ಬಂಡು ಹಣ್ಸಿಟ್ಟು ಅಂಗಿ ಹಾಕೊಂಡಾನೇನು, ಏನು ಹಾಕೊಂಡಿದ ನಾವು?
ಏನು? ಏನು? ದಿಗಂಬರ್.
ದಿಗಂಬರ ಸ್ವಾಮಿ, ದಿಗಂಬರ ಅಟ್ಟಾರ ಹಡ್ಸು ದಿಗಂಬರ ಸ್ವಾಮಿಗಳು. ನೀವು ಜರ ಹೊರಗೆ ಚಡ್ಡಿ ಕಳೆದ ಬಾ, ನಿಂಗೆ ಒಂದು 10 ರೂಪಾಯಿ ಕೊಡ್ತಾರೆ ಚೆಕ್, ನಿಂದು ಯಾವ ಬ್ಯಾಂಕ್ ಅಕೌಂಟ್ ಐತಿ ಹೇಳಿ. ಬರೀ ಹಿಂಗೆ ಹೆಣ್ಮಕ್ಳು ಕುಡಿತಕ್ಕೆ ಹೋಗಿ ಬಾರೋ ಎಲ್ಲ ತಾಲೂಕಿನಿಂದ.
ಆಗೋದಿಲ್ಲ.
ಮತ್ತೆ ಏ ನಾಚಬೇಕು ನಾವು, ನಮ್ಮ ಸಂಸಾರಕ್ಕೆ ನಾಚಬೇಕ, ನಾಚಬೇಕು ನಾವು.
ಕಲ್ಲ ತಂದು ಬೆನ್ನತ್ತಾರ.
ಎಲ್ಲ ಕಳೆದು ಬಂದ ಹೇಳಕೋ, ನಿನ್ನ ಮಕ್ಕಳು ಕಾಣಬಾರ್ದು. ಆ ಮಕ್ಕಳು ಕಾಣಕತ್ರ ಪ್ಯಾಂಟ್ ಅಂತ ಮತ್ತೊಂದು ಅರಿವಿ ಕುಣ್ಸೋದು ಕಿಬಿಕೆದ್ದು ಕಾಣಬಾರ್ದು, ಮಕ್ಕಳು ಗುದ್ದು ಕಾಣಬಾರ್ದು, ಮುಂದಿನ ತುಣ್ಣಿ ಕಾಣಬಾರ್ದು. ಹ್ಞೂ ನಾಕೋ ಎಡ್ಡ ಮಹತ್ವ ಅದಕ್ಕೆ ಉದ್ದೆಲ್ಲ ಕಾಣುವಾತ.
ಹಾ.
ಏನಿಲ್ಲ, ತಾಯಿ ಹೊಟ್ಟಿಂದ ಹುಟ್ಟಿ ಬರುವಾಗ ಅದು ಇತ್ತಲ್ಲ.
ಇಲ್ಲ.
ಮತ್ತು ನಿನಗೆ ಇನ್ನೊಬ್ಬ ಹೆಣ್ಮಕ್ಳು ಚಂದ ಕಾಣ್ತಾಳೆ, ಹೆಂಗೆ ಕಾಣ್ತಾಳಕಿ, ಹೆಂಗೆ ಕಾಣ್ತಾಳೆ ಹೇಳೋ. ನನ್ನ ತಂಗಿ ಹಂಗತ್ತ ಆಕಿ ನೋಡಿದೇನ? ನಮ್ಮ ತಂಗಿ, ನಿನ್ನ ತಂಗಿ ಇಲ್ಲ ಅದಾಳ, ಅಕ್ಕ ಅದಾಳಿಲ್ಲ, ಅದಾಳಿಲ್ಲ, ಮಗಳು ಅದಾಳಿಲ್ಲ, ಹಂಗ್ಯಾಕೆ ಆಕಿನ ತಿಳ್ಕೊಲಿಲ್ಲ ನೀ? ಹೇಳು ಹೇಳು ಹೇಳು, ಏನು ಮಾಡಿದೆ ಹೇಳು. ಪರಸ್ತ್ರೀಯೇ ಪರಮೇಶ್ವರಿ ಪರರೂಪ, ಆಕೆ ಜಗನ್ಮಾತೆ, ಆಕಿನ ದುರ್ಗಾ ಮಾತೆ, ಆಕಿನೇ ಲಕ್ಷ್ಮೀ ಮಾತೆ, ಆಕಿನೇ ಸರಸ್ವತಿ ಮಾತೆ, ಆಕಿನೇ ಭೂಮಾತೆ, ಕುಡಿಯುವಂಥ ನೀರು ಆಕಿನೇ ಗಂಗಾ ಮಾತೆ. ಯಾರ ನಿನ್ನ ಹೆಂಡ್ತಿ ಹೊಡಸುವ ಒಮ್ಮೆ ಆಕಿ ಕಾಲು ಬಿದ್ದಿದಿ ಮಹಾಲಕ್ಷ್ಮಿ ನಮೋ ನಮಃ ಅಂಥೇಳಿ ನಿಂದು ಭಾಳ ಸರಿ ಬಿದ್ದಾಳೆ.
ಪರಸ್ತ್ರೀ.
ಹೇಳ, ಆಕಿ ದೇವರಲ್ಲ. ನಿನ್ನ ಅಪ್ಪನ ಮಾಡಿದವರು ಹಡಸು 4 ಮಕ್ಕಳ ಹಡ್ದ, ಏನು ನೀನು ಹಡಿಸಿ ಬಸರಾಗಿದ್ದೋ? ಹೇಳು ಹೇಳು ನನಗೆ, ನನ್ನ ಮಾತುಗಳು ಭಾಳ ಸುಮಾರು ಅದಾವ, ಅದು ಹೇಳ. ಒಬ್ಬಕ್ಕೆ ಹೆಣ್ಮಗಳು ನಿನ್ನ ದೇವಿ ಜಗನ್ಮಾತೆ, ನಿನ್ನ ಜನ್ಮ ಕೊಟ್ಟೈತಿ, ನನ್ನ ತಳಗಿಟ್ಟೈತಿ. ನೀನು ಹೇಳ ಉಚ್ಚಿ ಪ್ರೀತಿಲೇ ಬಳಗ ತಗಲಿಕ್ಕೆ ನೀನು ದೊಡ್ಡವಳು ಮಾಡಿ ಮುತ್ತು ಕೊಟ್ಟು ಮುದ್ದು ಕೊಟ್ಟು ಹೆಣ್ಣು ಕೊಟ್ಟು ಮಣ್ಣು ಕೊಟ್ಟು ನೀನು ದೊಡ್ಡವಳು ಮಾಡಿದೆ. ಆಕಿನೇ ಬೇಡ.
ಹೆಂಡ್ತಿ ಬರ್ತಕ್ಕ ನಾಲ್ಕು ಮಂದಿ ಅಂತ ಬರೋ ದೇಶ ಎಲ್ಲ ಕೂಡೇ ಇರ್ತಾರ. ಹೆಂಡ್ತಿ ಬಂದಳು ಒಂದು ದಿವ್ಸ ಒಂದು ಟ್ರಿಪ್ ತೆಗೆದು ಮುಗೀತು ನೋಡು, ಬರ್ದ ಹಾಕಿ ಲೆಕ್ಕ ಹಾಕಿ ಚುಚ್ತಾಳೆ. ನೋಡ್ರಿ, ನಾಳೆ ಶುಕ್ರವಾರ ಐತಿ, ಒಂದು ವರ್ಷ ಆತು ಮದುವೆ ಆಗಿ, ಮತ್ತು ನಮ್ಮದು ನಾವು ಮಾಡಿ ತಿನ್ನೋಣ. ಮತ್ತು ಅದು ಕಿಟಕಿ ಐತಿ, ಅದು ಬಾಗ್ಲ ತೆಗಿಯಕ್ಕೆ ಹಚ್ಚ್ರಿ, ಅಲ್ಲಿ ದೊಡ್ಡ ಕಿಟಕಿ ಐತಿ, ಅಲ್ಲಿ ಬಾಗ್ಲ ಹಚ್ಚೋನು, ಮತ್ತು ನಡು ಮನ್ಯಾಗ ಗಾಡಿ ಹಾಕೋನು. ಅವ್ರ ಅತ್ತ ಇರಲಿ, ನಾವು ಇರ್ತಾ ಇರ್ತೇವೆ. ಯಾರು ಹೊಸ ಬ್ಯಾಡ ನಮ್ಗೆ, ಅವ್ರ ಮೋತಿ ನಮ್ಗೆ ಬೇಡ, ನಮ್ಮ ಮೋತಿ ಅವ್ರಿಗೆ ಬೇಡ. ಹಡಿಸಳ ಏಕಿ ಹಡಿಸಳಿಲ್ಲೋ ಹೇಳ ಹೇಳ ಹೇಳೋ. ಇದ್ರಮ್ಮ ಅವ್ರು ಇದ್ರ 101 ಮಂದಿ ಕೌರವರಿದ್ರು, ಒಬ್ಬರು ಬ್ಯಾರೆ ಆಗಿಲ್ಲ ಇತಿಹಾಸದಲ್ಲಿ, ಮಹಾಭಾರತದಲ್ಲಿ. 5 ಮಂದಿ ಪಾಂಡವರಿದ್ರ ಮಗನ, ಒಬ್ಬರು ಬ್ಯಾರೆ ಆಗಲಿಲ್ಲ. ನೀನ ಹೇಳ. ನಮ್ಮ ಅಣ್ಣಾರಿ ಹಡ್ಸಿ ಮಗ ಅವನು ನಮ್ಮ ಬಾಂಡ್ ಮೇಲೆ ಆ ಕಡೆ ಈ ಕಡೆ ತಿರುಗಾಡಿ ತಿರುಗಾಡಿ ಹುಲ್ಲು ಬರಬಾರ್ದಂಗೆ ಮಾಡಿ ನಾವು ಮಗನ ಕಾಲ ಕೈಯ ಕಡೆ ಹೋದ ನಾವು ಯಾವ್ದ ಮತ್ತೆ ಯಾವ ದೇವ್ರಿಗೆ ಹೋಗ ಬಿಡತ್ತ ಹೋಗಿ ಏನು ಮಾಡವ ಹೋಗವ್ರಪ್ಪ ಇಲ್ಲಿ ಬಾಯಿ ಒಂದ್ ಕಡೆ.